ನಮಸ್ಕಾರ ಸ್ನೇಹಿತರೆ, ಇಂದಿನ ಟಾಪ್ ಐದು ಕನ್ನಡ ಸ್ಟೋರೀಸ್. ಒಂದು ಕ್ಲಿಕ್ಕಿನಲ್ಲಿ ತೊಂಬತ್ತೇಳು ಸಾವಿರ ರೂಪಾಯಿ ಖಾಲಿ. ಅನ್ನಭಾಗ್ಯದಲ್ಲಿ ದೊಡ್ಡ ಬದಲಾವಣೆ. ಕಾಂತಾರ ಗೆ ದೈವದ ಎಚ್ಚರಿಕೆ ಮತ್ತು ನವಜಾತನ ಹೊಟ್ಟೆಯಲ್ಲಿ ಇನ್ನೊಂದು ಮಗು. ಜೊತೆಗೆ ಲಾಟರಿ ಗೆಲ್ಲಲು ChatGPT ರಹಸ್ಯವೇನು? ಇವೆಲ್ಲವೂ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅನ್ನಭಾಗ್ಯ, ಋತುಚಕ್ರ ರಜೆ, ವಯೋಮಿತಿ. ರಾಜ್ಯ ಸಚಿವ ಸಂಪುಟವು ಮಹತ್ವದ ನಿರ್ಧಾರ ಕೈಗೊಂಡಿದೆ. ಅನ್ನಭಾಗ್ಯ ಯೋಜನೆಯಡಿ ಬಿಪಿಎಲ್ ಪಡಿತರರಿಗೆ ಐದು ಕೆಜಿ ಅಕ್ಕಿಯ ಬದಲು ಆಹಾರ ಕಿಟ್ ನೀಡಲು ಅನುಮೋದನೆ. ಜೊತೆಗೆ ಮಹಿಳಾ ಸರ್ಕಾರಿ ಉದ್ಯೋಗಿಗಳಿಗೆ ಋತುಚಕ್ರ ರಜೆ ಹಾಗೂ ಸರ್ಕಾರಿ ನೇಮಕಾತಿಯಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಮಂಜೂರು. ಈ ವಿಷಯ ನಿಮಗೆ ಪ್ರಭಾವ ಬೀಳುತ್ತದೆಯೇ? ಕಮೆಂಟ್ಸ್ನಲ್ಲಿ ಬರೆಯಿರಿ. ಕಾಂತಾರ ವಿವಾದ, ಪಿಲ್ಚಂಡಿ ದೈವದ ಎಚ್ಚರಿಕೆ. ಕಾಂತಾರ ಚಿತ್ರದ ವಿರುದ್ಧ ದೈವದ ಅಪಹಾಸ್ಯ ಆರೋಪದ ನಡುವೆ ದೈವಾರಾಧಕರು ಪಿಲ್ಚಂಡಿ ದೈವದ ಮುಂದೆ ಅಳಲು ತೋಡಿಕೊಂಡರು. ದೈವದ ನುಡಿಗಳು ಆರಾಧಕರಿಗೆ ಅಭಯದ ಜೊತೆಗೆ ಎಚ್ಚರಿಕೆ ನೀಡಿದೆಯೆಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಸಾಂಸ್ಕೃತಿಕ ಭಾವನೆಗಳು ಮತ್ತು ಸಿನಿಮಾ ಅಭಿವ್ಯಕ್ತಿ ಎರಡರ ಮಧ್ಯೆ ಸಮತೋಲನವೇ ಮುಖ್ಯ. ಅಧಿಕೃತ ಪ್ರತಿಕ್ರಿಯೆಗಳಿಗೆ ಕಾದು ನೋಡೋಣ. ವಾಟ್ಸ್ಆ್ಯಪ್ ಮದುವೆ ಆಮಂತ್ರಣ ಫ್ರಾಡ್. ವಾಟ್ಸ್ಆ್ಯಪ್ನಲ್ಲಿ ಬಂದ ಮದುವೆ ಆಮಂತ್ರಣ ಕಾರ್ಡ್ ಕ್ಲಿಕ್ ಮಾಡಿದ ಯುವಕನಿಂದ ತೊಂಬತ್ತೇಳು ಸಾವಿರ ರೂಪಾಯಿ ಕಳೆದುಹೋಯಿತು. ಇದು ಹೊಸ ಮಾದರಿಯ ಸೈಬರ್ ಫ್ರಾಡ್. ಈ ಲಿಂಕ್ಗಳು ಆಮಂತ್ರಣ ದಂತೆ ಕಾಣುವ ಫಿಶಿಂಗ್ ಪೇಜ್ಗಳಿಗೆ ಕರೆದೊಯ್ಯುತ್ತವೆ. ನಂತರ ನಿಮ್ಮ ಬ್ಯಾಂಕ್, ಯುಪಿಐ ವಿವರಗಳನ್ನು ಕಸಿದು ಹಣ ಖಾಲಿ ಮಾಡುತ್ತಾರೆ. ಅಪರಿಚಿತ ಲಿಂಕ್ ಕ್ಲಿಕ್ ಬೇಡ. ಯುಆರ್ಎಲ್ ಚೆಕ್ ಮಾಡಿ. ಯುಪಿಐ ಪಿನ್ ಯಾರಿಗೂ ಹೇಳಬೇಡಿ. ಎರಡು ಸ್ಟೆಪ್ ವೆರಿಫಿಕೇಶನ್ ಆನ್ ಮಾಡಿ. ಸಂದೇಹಾಸ್ಪದ ಲಿಂಕ್ ರಿಪೋರ್ಟ್ ಸಂಕಲನ ಬ್ಲಾಕ್. ಈಗಲೇ ನಿಮ್ಮ ವಾಟ್ಸ್ಆ್ಯಪ್ನಲ್ಲಿ ಎರಡು ಸ್ಟೆಪ್ ವೆರಿಫಿಕೇಶನ್ ಆನ್ ಮಾಡಿ. ಈ ಕ್ಲಿಪ್ನು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಯಾರಾದರೂ ಕಾಪಾಡಬಹುದು. ಹುಬ್ಬಳ್ಳಿಯಲ್ಲಿ ಅಪರೂಪದ ವೈದ್ಯಕೀಯ ಪ್ರಕರಣ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ನವಜಾತ ಗಂಡು ಶಿಶುವಿನ ಹೊಟ್ಟೆಯೊಳಗೆ ಮತ್ತೊಂದು ಭ್ರೂಣ ಪತ್ತೆಯಾಗಿದೆ. ಇದನ್ನು ವೈದ್ಯಕೀಯವಾಗಿ Fetus-in-fetu ಎಂದು ಕರೆಯುತ್ತಾರೆ. ಇದು ಅತ್ಯಂತ ಅಪರೂಪ, ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆಯಿಂದ ತೆಗೆದುಬಿಡುತ್ತಾರೆ. ವೈದ್ಯರು ಶಾಂತವಾಗಿ ನಿರ್ವಹಿಸಿದರೆ ಉತ್ತಮ ಫಲಿತಾಂಶಗಳ ಸಾಧ್ಯತೆ ಹೆಚ್ಚು. ಕುಟುಂಬಕ್ಕೆ ಧೈರ್ಯ. ChatGPT ಮತ್ತು ಲಾಟರಿ ಕಥೆ. ಒಬ್ಬ ಮಹಿಳೆ ಒಂದು ಪಾಯಿಂಟ್ ಎರಡು ಐದು ಕೋಟಿ ಲಾಟರಿ ಗೆದ್ದದ್ದು ChatGPT ಸಹಾಯದಿಂದ ಅಂತ ಶೀರ್ಷಿಕೆಗಳು ವೈರಲ್. ನೆನಪಿಡಿ, ಲಾಟರಿ ಅಂಕೆಗಳು ಯಾದೃಚ್ಛಿಕ. ಎಐ ಯಾವುದೂ ಖಚಿತವಾಗಿ ಹೇಳುವುದಿಲ್ಲ. ಇವು ಬಹುಮಟ್ಟಿಗೆ ಸೆನ್ಸೇಷನಲ್ ಕಥೆಗಳು. ಹಣಕಾಸು ನಿರ್ಧಾರಗಳಿಗೆ ಎಐ ಸಲಹೆಯನ್ನು ಅಂಧವಾಗಿ ನಂಬಬೇಡಿ. ಹೊಣೆಗಾರಿಕೆ ನಿಮ್ಮದು. ಇವತ್ತಿನ ಮುಖ್ಯ ಕಥೆಗಳು ಯಾವುದು ನಿಮಗೆ ಹೆಚ್ಚು ಇಂಪ್ಯಾಕ್ಟ್? ಕಾಮೆಂಟ್ ಮಾಡಿ. ಇನ್ನಷ್ಟು ಕನ್ನಡ ಅಪ್ಡೇಟ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.